ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹಂಗೆ ವಾಕಿಂಗ್ ಹೋಗಕ್ಕೆ
ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ.
ಎರಡಕ್ಕೆ ಹೋಗ್ಬೇಕಂತಂದ್ರೆ ಹಿಂಗೆಲ್ಲ ದಾಟಿ ಹೋಗ್ಕೊಂಡು
ಇವತ್ತು ನಮ್ಮ ಸಣ್ಣತ್ತೆ ಮನೇಲಿ ಒಂದು ಸಣ್ಣ ಪೂಜೆ ಇತ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ನಾಳೆ ಹೋಗ್ಬೇಕಂತಂದ್ರೆ ಹಿಂಗೆ ದಾಟಿ ಹೋಗ್ಬೇಕು.
ಅದ್ರದ್ದು ವಿಡಿಯೋ ಮಾಡ್ಕೊತಹ ಇದ್ದೀವಿ.
ಅಲ್ಲಿ ಕೆಳಗುತ್ತು ಪ್ಯಾಕೇಜ್ ಆಗುವ ಲೆಕ್ಕ.
ಹೋಮ ಮಾಡಿಸಿದ್ದಾರೆ ನೋಡಿ, ಹೋಮ ಮಾಡಿದ್ದಾರೆ,
ಯಾಕ್ರಿ ಇವ್ರು ಉಂಡ್ ಕುಂತ್ರ ನಾವು
ಅಲ್ಲ, ಸುಮ್ಮನೆ ಮತ್ತೆ ಹೋದಕ್ಕ ಈಗ ದರ್ಶನ ನೋಡಿದಾನ ಅಂತ ಇಟ್ಕೋ, ನಾನು ನೋಡಿದಾನ, ಅಕ್ಕಿ ನೋಡಿದ ಅಂತ ಇಟ್ಕೋ, ಈ ಶ್ರೀಶಾಂತ್ ಅವ್ರು ನೋಡ ಅಂತಾನ ಅಂತ ಇಟ್ಕೋ, ಶ್ರೀಕಾಂತ್ ನೋಡ ಅಂತ ಹಿಂಗೆ ದರ್ಶನ ವಿಚಾರ ಮಾಡ್ತಾರ.
ಪೂಜೆ ಹಾಗೆ ಸಣ್ಣ ಪೂಜೆ, ಸಣ್ಣ ಪೂಜೆ ಮಾಡಿದ್ದಾರೆ ಅಷ್ಟೇ.
ನೋಡಿ ಅನ್ನೋಕ್ಕಿಂತ ಏನು ಇಂಪಾರ್ಟೆಂಟ್ ಏನು ಚಾಮುಂಡೇಶ್ವರಿ ದರ್ಶನ ಅಂತ ಹಿಂಗೆ ಹೋದ್ರ ದರ್ಶನ ಮಾಡ್ಕೊಂಡ ಹಿಂಗೆ ರೋಡ್ ದಾಟಿ ಹೋಗ್ತಾರ.
ಹೋಮ
ಅಲ್ಲಿ ಹಿಂಗೆ ಹೋದ್ರ ಈ ರೋಡ್ ಹೋದ್ರ ಹಿಂಗೆ ನೋಡಂತ ಹೇಳ, ರೂಟ್ ಪ್ರಕಾರ ನೋಡಂತ ಹೇಳ, ಅದು ನೋಡಕ್ಕ ನಾನು
ಬರಾತಾರ ನೋಡ್ರಿ.
ಬರ್ರಿ
ಎಲ್ಲಾರ ಈಗ
ಇಲ್ಲಿ ನೋಡ್ರಿ,
ರಶ್ಮಿ ಮಗಳ
ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ.
ಹಾ ಉಷಾನ್ ತೆಗಿವ.
ಹಾ ಇಲ್ಲಿ ನೋಡ್ರಿ, ಇದು ನಮ್ಮ ಫ್ಯಾಮಿಲಿ. ಇವತ್ತು ತಾಯಂದಿರ ದಿನ ಅಲ್ವಾ, ಎಲ್ರು ಇದ್ದಾರೆ. ಇವ್ರ ಅವ್ರ ಮಕ್ಕಳು
ಮುಂದಕ್ಕೆ ಬಾ, ಅವ್ರು ಮೂರು ಮಂದಿ ಮಕ್ಳು ಬರ್ಲಿ.
ಕಾಣಿಸ್ತಾ ಇದಾರೆ ಕಾಣಿಸ್ತಾ ಇದಾರೆ ಹಿಂಗೆ ತೋರ್ಸ್ಕೊಂತ
ಎಲ್ಲಾರು ತೆಗದ್ರಿ.
ತಕ್ಕೊಂತ ಬರ್ತಾ ಇದೀನಿ. ಹಂಗೆ ಮಿನಿ ವಿಡಿಯೋ ತರ ಮಾಡ್ತಾ ಇದೀವಿ. ಅವರೊಬ್ರು ಬರ್ಲಿಲ್ಲಲ್ಲ, ಬರ್ರಿ
ಹುಡುಗರು ಬಂದ್ರ ಬರಾರ ಆದ್ರಿ.
ನಾಲ್ಕು ಕಡಿ ಮಾಡ್ಕೊಂಡು ಫೋಟೋ ತಕೊ ತಕೊಂಡ್ಬಿಡ್ರಿ, ಹಂಗಾರೆ ಪೂಜೆ ಮಾಡ್ಕೊಡ್ರಿ.
ಸ್ವಾಮಿಗಳ ಸ್ವಾಮಿಗಳ ತೆಗಿ.
ತಗೊಂತ ಇದೀನಿ.
ತಗೊಂಡ್ರಿ ಅಲ್ರಿ, ಮತ್ತೆ ತಗೋದ್ರೆ ತಗೊಳ್ರಿ. ಈಗ
ನೀ ತೋತಿ ಫೋಟೋ.
ನಾಲ್ಕು ರೊಟ್ಟಿ ರೀ, ನಾಲ್ಕು ಹೋಳಿಗೆ, ಅನ್ನ ಮೊಸರು ಸ್ವಲ್ಪ ಪುರಿ ಮಾಡ್ಕೊಂಡ್ಬಿಡ್ರಿ.
ಹ್ಮ್ ಹ್ಮ್ ಬಾಯ್.
ಹಾಕಕ್ಕೆ
ಈಗ ಇವ್ರ ಮನೆಗೆ ಪೂಜೆ ಮಾಡ್ತಾ ಇರೋದ್ ನೋಡಿ.
ಅವ್ರು ಎಡಿ ಮಾಡ್ಕೊಂಬ ಅನ್ನತ್ತಾರ. ಈಗ ಊಟದ ಮುಗೀತಲ್ಲ ಎಲ್ಲ.
ನೋಡ್ರಿ, ಒಂದು ರೊಟ್ಟಿ ರೊಟ್ಟ್ಯಾಗ ಹೋಳಿಗೆ ಇಟ್ರು ಒಂದು ಸ್ವಲ್ಪ ನಾಲ್ಕು ಹಾಕೊಂಡು ನಾಲ್ಕು ಇಡಿ ಮಾಡ್ಕೊಂಡು ಹಾಕಕ್ಕೆ ನಿಮ್ಮನ್ನ
ಅನ್ನ ಮಾಡೋಣ್ರಿ. ಹ್ಮ್ ಹ್ಮ್ ನಡಿತೈತ್ರಿ ಮಾಡಾಕ ಅದನ್ನ.
ನಡೀತದಲ್ಲ ಅಕ್ಕಿ ಅದಕ್ಕೆ ಒಂದು ತೊಗೊಂಡು ಹಾಕ್ತಾರೆ.
ಅಲ್ಲಿ ಚೂರು ಊಟದ ಫೋಟೋ ತಗೊಂಡ್ಬಿಡ್ತೀನಿ.
ನಾಲ್ಕು ಇಡಿ ಮಾಡ್ಕೊಂಡು ಅದ ಸ್ವಲ್ಪ
ಕಡ್ಯಾಕ್ ಹೋಗ್ತಾರ. ಅದನ್ನ ಆಮ್ಯಾಗ ಮಾಡ್ರ ತಂದಿತ್ತಂದ್ರ ನಾ
ಹಾಂ
ಇವ್ರ ನೆದರದು ಗ್ರೇಸ್ ಹಾಕ್ಬೇಕಂತಂದ್ರ ನಡಿತೈತಿ.
ನಡೀತಲ್ರಿ.
ಅವನಿಗೆ ಗೊತ್ತಿದೆ ತಲೆ
ಹುಡುಗರಿಗೆ ದೃಷ್ಟಿ ಆತಂದ್ರೆ ಗ್ರೀನ್ ಆತಂದ್ರೆ ಭಾಳ ಚಲೋ ರೀ.
ಇವ್ರ ತರದಿದ್ದಂಗೆ
ನೀವು ಹಾಕಿದ್ರೆ ದೃಷ್ಟಿ ಆತಾವ.
ಹಾಂ ಹಾಂ ಹಾಂ.
ಈಗ ಒಂದು ತಂದು ಒಂದು ಸ್ವಲ್ಪ ಬೇಕಾದ್ರೆ ಎಲ್ಲ ಪುಡಿ ಮಾಡಿ
ಪುಟ್ಟಿ ಪುಟ್ಟಿ
ಕ್ಲಿಯರ್ ಬರ್ತದೆ.
ಲವಂಗ ಪುಡಿ ಹಾಕಿದ್ರು ನಡೀತೈತೆ.
ಇಲ್ಲ.
ಅಲ್ಲೈತ್, ನೀವು ವಿಡಿಯೋ ಮಾಡ್ಕೊಂತ ಹೋಗ್ರಿ ಆ ಕಡೆ. ಕಡೆ ನೋಡಿ ವೈನಿ.
ಅದಕ್ಕೆ ಕೇಳಿದ್ರ ಅವ್ನ ನೆನಪು ಆಕತ್ರಿ ಅವಂಗ.
ಹಂಗ್ರಿ.
ಹ್ಞೂ, ಅದ್ರ ಸಂಬಂಧ ಕೈ ತೆಗಿದ್ ನಾ ಫೋಟೋ ಅದ ಅಂತ ತಗೋತಾನಂತ ನೋಡ್ರಿ ಅಲ್ದ. ನೋಡ್ರಿ ಅಲ್ಲಿ, ಹೌದ್ರಿ.
ಏನಿನ ಹೆಸರು?
ಹೆಸರು ಹೇಳ್ಪ ನಿಂದು. ನೋಡ್ರಿ, ನಿಮ್ಮ ನೆನ್ಸ್ ಕೊಳತಾನ.
ಸಾಕು ಬಿಡಪ್ಪ, ಸಾಕು ಬಿಡು. ಭಾಳ ತೆಗಿಬಾರ್ದ.
ಸಾಕ್ ಬಿಡಿನ.
ಫೋಟೋ.
ಕರೆದ್ನಿವ ನಿನ್ನ.
ಡೈರೆಕ್ಟ್ ತೊಗೊಂಡಿದ್ದೆ ಮಕ್ಕಳು
ನನ್ ಬಿಟ್ಟು ಹೋಗಿದ್ದೀನಿ. ಅದು
ಎಲ್ಲ ಪೂಜೆ ಮುಂದೆ.
ಹ್ಞೂ,
ನಾನು ಇನ್ನೊಂದು ಒಂದು ದಿವಸ ಇಟ್ಬಿಡ್ತೀನಲ್ಲ,
ಬೇಡವಾ? ಹಾಂ, ಬೇಡ.
ತೆಗಿಬೇಡ್ರಿ, ಒಳಗೆ ಇರು, ಅಲ್ಲೇ ಇರ್ರಿ ಇನ್ನೊಂದು ಸ್ವಲ್ಪ ಹೊತ್ತು.
ಜಗಾನ ತುಂಬ ಎಲ್ಲ ಹತ್ತಿರ್ ನೀವು.
ನೀನು ಎಷ್ಟು ಚೆನ್ನಾಗಿ ಹಾಯ್ ಮಾಡ್ದೆ ಗೊತ್ತಾ
I
ಹ್ಞೂ
ವಿಡಿಯೋದಲ್ಲಿ.
I ಖಾನೆ ಆತನ.
ಹ್ಞೂ
I I ಖಾನೆ ಅಪ್ಪ ಇಡು.
ಕಾರ್ನಾಗತ್ತು ಬ್ಯಾಡ, ನೀನೇ ಎತ್ತಿದ್ಯಲ್ಲ ಸಾಕು. ಇಲ್ಲಿ ನೋಡ್ರಿ, ಅವನು ಕಾರ್ನಾಗತ್ತು ಅಂತ ಕರಿತಿದ್ದ ನನಗೆ.
ಹ್ಞೂ
ಅವ್ನಿಗೆ ನಾನು ಒಬ್ನೇ ನಿಂತಿದ್ರೆ ಬಾ, ನೀನ್ ಯಾಕೆ ಒಂದೇ ನಿಂತೀಯ ಅಂತ ಕೇಳ್ತಾನ ಅವನು.
ಹ್ಞೂ.
ಬಂದ್ ಬಂದು ಅದನ್ನ ತೆಗೀರಿ, ಅದನ್ನ ತೆಗಿ. ಈಗೆಲ್ಲ ಊಟ ಮುಗೀತು, ಎಲ್ಲರೂ ಹೊರಡ್ತಾ ಇದ್ದಾರೆ. ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ, ಇಷ್ಟೋ ತನಕ ಪುರ್ಸೊತ್ತಿರಲಿಲ್ಲ, ಹಾಗಾಗಿ ಈಗ ಮಾಡ್ತಾ ಇದ್ದೀನಿ. ಮೊಸರು, ಚಟ್ನಿ ಪುಡಿ, ಉಪ್ಪಿನಕಾಯಿ, ರೊಟ್ಟಿ, ಪಲ್ಯ, ಹುಗ್ಗಿ. ನಾನು ಇವಾಗ ಫ್ರೀ ಆಗಿರೋದ್ರಿಂದ ಈಗ ಮಾಡ್ತಾಯಿದ್ದೀನಿ. ಅನ್ನ, ಇದು ಸಾಂಬಾರು, ಇದು ಹಂಗೆ ಎಕ್ಸ್ಟ್ರಾ ರೂಮ್, ಇದು ಹಿಂದ್ಗಡೆ.
ಇನ್ನ ಒಳಗ ಅವನ್ನೆಲ್ಲ ಖಾಲಿ ಮಾಡ್ಕೊಡ್ರ ಚಲೋ ಆಕೈತಿ. ನಮಗ್ ಚಲೋ ಬರ್ತೈತನ.
ಇವ್ರು ಉಷಕ್ಕ ಅಂತ ನೋಡಿ,
ಹ್ಮ್ ಚಲೋ ಬರ್ತೈತಿ.
ಈ ಅಮ್ಮ ನೋಡ್ರಿ,
ಈರಮ್ಮ ಬರ್ತೈತಿ. ಅಮ್ಮ ಅಮ್ಮ.
ನೋಡಿ ಇಲ್ಲೂ ಇದ್ದಾರೆ. ಬಾ ಪ್ರಣವ್, ಹ್ಮ್ ಹಾಯ್ ಮಾಡು, ಬಾರಪ್ಪಿ ನೀನು ನಿಧಾನ ಕೇಳಿ. ನೋಡಿ ಇವ್ರು ನಮ್ಮ ಅತ್ತೆ ಮೊಮ್ಮಕ್ಕಳು. ಹಾಯ್ ಮಾಡು. ಎಲ್ರು ಬರ್ತಾ ಇದ್ದಾರೆ, ಈಗೆಲ್ಲ ಮುಗಿತಾ ಇದೆ. ಇಲ್ಲಿ ನಮ್ಮ ಮನೆಯವ್ರು ಆರಾಮಾಗಿ ಕೂತಿದ್ದಾರೆ ನೋಡ್ರಿ. ತೊಗೊಳ್ರಿ, ಮಾತಾಡ್ರಿ.
ಅಯ್ಯೋ, ಇವ್ ನಮ್ಮ ದೊಡ್ಡಮ್ಮನ ಮಗ ನೇರ್ಲಕಟ್ಟೆವನು ವಿಶಾಲ್ ಅಂತ. ಏನಪ್ಪ ಬ್ಯಾ ಕೈ ಅಲ್ಲಿ ಅಲ್ಲಿ ಹಾಂ, ವಿಡಿಯೋ ಮಾಡಿದ್ವಿ.
ನಾನೇ ವಿಡಿಯೋ ಮಾಡಿರೋ ಫ್ರೆಂಡ್ಸ್, ಹಾಗಾಗಿ ಅವ್ರು ಏನಿಲ್ಲ.
ಹ್ಞೂ, ಎಷ್ಟು ಆಗೈತಿ.
ಮಾತಾಡ್ರಿ ಇಲ್ಲಿ.
ಬರು.
ಅವನು ಓಡ್ತಾನೆ. ಈಗ ಅಲ್ಲಿಂದ ಬಂದ್ವಿ. ಬಂದಾದ್ಮೇಲೆ ಇವಾಗ ಟೀ ಕುಡಿಬೇಕು. ಇಷ್ಟ್ರ ಮೇಲೆ ಸಕಾದಂಗಾಗಿದೆ, ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕಪ್ಪ ಅನ್ನಂಗಾಗಿದೆ. ಹಾಗೆ ಈಗ ಸ್ವಲ್ಪ ಕೆಲಸ ಇದೆ, ಸ್ವಲ್ಪ ಕೆಲಸ ಮುಗಿಸಿ ಅಡುಗೆ ಮಾಡಬೇಕು. ಮಾಡಿ ಇನ್ನೂ ನಮ್ಮ ಅತ್ತೆಯವರೆಲ್ಲ ಬಂದಿಲ್ಲ, ನಾವು ಮಾತ್ರ ಬಂದಿದ್ದೀವಿ. ಅಲ್ಲಿ ಪೂಜೆದೆಲ್ಲ ಮುಗ್ದಿದೆ, ಹೋಮ ಎಲ್ಲ ತೆಗೆದ್ರು, ಈಗ ಮನೆಗೆ ಬಂದಿದ್ದೀವಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.